2025ರ ಟಾಪ್ ಬಿಸ್ನೆಸ್ ಐಡಿಯಾಗಳು. ಈ ಒಂದು ಟಾಪಿಕ್ ಬಗ್ಗೆ ನಾನಿವತ್ತು ವೀಕ್ಷಕರೇ ನಿಮ್ಮೊಂದಿಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಹೊಸ ಆವಿಷ್ಕಾರ, ತಂತ್ರಜ್ಞಾನ ಹಾಗೂ ಮಾರುಕಟ್ಟೆಯ ಒಂದು ಬೆಳವಣಿಗೆಯೊಂದಿಗೆ 2025ರಲ್ಲಿ ಯಶಸ್ವಿ ಉದ್ಯಮಗಳನ್ನು ಆರಂಭಿಸಲಿಕ್ಕೆ ತುಂಬ ಅವಕಾಶಗಳಿವೆ. ಕೆಲವೊಂದು ಬಿಸ್ನೆಸ್ ಐಡಿಯಾಗಳು ತುಂಬ ಅತ್ಯುತ್ತಮವಾಗಿವೆ ಅಂತ ಹೇಳ್ಬೋದು ಹಾಗೂ ಅವು ಯಶಸ್ಸನ್ನು ತಂದುಕೊಡ್ತವೆ. ಇದ್ರ ಬಗ್ಗೆ ನಾನು ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮೊದಲನೇ ಫೀಲ್ಡ್ ಏನಪ್ಪ ಅಂತಂದರೆ e commerce and drop shipping. ಈ ಒಂದು ಇವತ್ತಿನ ಕಾಲದಲ್ಲಿ ಡಿಜಿಟಲ್ ಯುಗ. ಈ ಒಂದು ಡಿಜಿಟಲ್ ಯುಗದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಇ ಕಾಮರ್ಸ್ ಅಂತಕ್ಕಂಥದ್ದು ಅತ್ಯುತ್ತಮ ಚಾಯ್ಸ್ ಆಗಿದೆ. ಇ ಕಾಮರ್ಸ್ ದಿನದಿಂದ ದಿನಕ್ಕೆ ತುಂಬ ಹೆಚ್ಕೋತಿದೆ ಹಾಗೂ ಡ್ರಾಪ್ ಶಿಪ್ಪಿಂಗ್ ಮಾದರಿಯಲ್ಲಿ ನೀವು ಉತ್ಪನ್ನಗಳನ್ನು ಸಂಗ್ರಹಿಸದೆ ಮಾರಾಟ ಮಾಡ್ಬೋದು. ಕೆಲವೊಂದು ಜನಪ್ರಿಯ ಡ್ರಾಪ್ ಶಿಪ್ಪಿಂಗ್ ಉತ್ಪನ್ನ ಯಾವ್ಯಾವಪ್ಪ ಅಂತಂದರೆ ಫ್ಯಾಷನ್ ಮತ್ತು ಆಭರಣಗಳು, ಎಲೆಕ್ಟ್ರಾನಿಕ್ ಉಪಕರಣ ಮತ್ತು ಆರೋಗ್ಯ ಮತ್ತು ಫಿಟ್ನೆಸ್ ಉಪಕರಣ. ಇವುಗಳನ್ನು ಯೂಸ್ ಮಾಡಿಕೊಂಡು ನಾವು ಒಳ್ಳೆ ಒಂದು ಇ ಕಾಮರ್ಸ್ ಬಿಸ್ನೆಸ್ಸನ್ನು ಮಾಡ್ಬೋದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈಗ ನಿಮಗೆ ಇದಕ್ಕೆ ಅಗತ್ಯವಾದಂತಹ ಸಾಮಗ್ರಿ ಏನೇನು ಬೇಕಪ್ಪ ಅಂತಂದರೆ, ಒಂದು ವೆಬ್ಸೈಟ್ ಬೇಕು, ಮತ್ತು ಸರಿಯಾದ ಮಾರ್ಕೆಟಿಂಗ್ ತಂತ್ರ ಗೊತ್ತಿರಬೇಕು ಹಾಗೂ ನಂಬಲೆಯ ಉತ್ಪನ್ನ ಪೂರೈಕೆದಾರರು ನಿಮಗೆ ಗೊತ್ತಿರಬೇಕು. ಎರಡನೇದಾಗಿ AI ಆಧಾರಿತ ಸೇವೆಗಳು ಅಂತ ಹೇಳ್ತೀವಿ. ಈ ಕೃತಕ ಬುದ್ಧಿಮತ್ತೆಯೊಂದಿಗೆ ಭವಿಷ್ಯವನ್ನು ರೂಪಿಸ್ಕೋಬಹುದು ಅಂತ ಹೇಳ್ತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ 2025ರ ಒಂದು ಪ್ರಮುಖ ತಂತ್ರಜ್ಞಾನ ಆಗಿದೆ. ಇದನ್ನು ಬಳಸ್ಕೊಂಡು ಹಲವು ಉದ್ಯಮವನ್ನು ಆರಂಭಿಸ್ಬೋದು. AI ಆಧಾರಿತ ಗ್ರಾಹಕರ ಸೇವೆ, AI ಚಾಲಿತ ಡಾಟಾ ವಿಶ್ಲೇಷಣೆ, ವಾಯ್ಸ್ ಮತ್ತು ಇಮೇಜ್ ರೆಕಗ್ನೈಸೇಷನ್ ಸೇವೆಗಳು, ಇವುಗಳನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಅಗತ್ಯ ಸಾಮಗ್ರಿಗಳು ಏನಪ್ಪ ಅಂತಂದರೆ, AI ಮಾದರಿ ಅಭಿವೃದ್ಧಿಪಡಿಸಲಿಕ್ಕೆ ಒಂದು ತಂತ್ರಜ್ಞಾನದ ಅವಶ್ಯಕತೆ ಇದೆ ಮತ್ತು ಕ್ಲೌಡ್ ಕಂಪ್ಯೂಟಿಂಗ್ ಸೇವೆ, ಗೂಗಲ್ ಕ್ಲೌಡ್ ಮತ್ತು ಡಾಟಾ ಸಕ್ರಿಯ ಸೇವೆಗಳ ಬಗ್ಗೆ ಅರ್ಥ ಮಾಡ್ಕೊಂಡಿರಬೇಕು. ಮೂರನೇದಾಗಿ ಸಸ್ಟೈನೇಬಲ್ ಎಕೋ ಫ್ರೆಂಡ್ಲಿ ಬಿಸ್ನೆಸ್, ಸುಸ್ತ ಮರುಪಡೆಯುವ ಉದ್ಯಮ. ಪ್ರಕೃತಿಯೊಂದಿಗೆ ಬೆಳೆಯುವ ಉದ್ಯಮವೇ ಒಂದು ಶ್ರೇಷ್ಠವಾದಂತಹ ಉದ್ಯಮ ಅಂತ ಹೇಳ್ತೀವಿ. ಪರಿಸರ ಸ್ನೇಹಿ ಉತ್ಪನ್ನಗಳು ಹಾಗೂ ಸೇವೆಗಳಿಗೆ ಬೇಡಿಕೆ ತುಂಬ ಹೆಚ್ಚಾಗಿದೆ. ಜನರು ಈಗ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಲಿಕ್ಕೆ ಹಾಗೂ ಪರಿಸರ ಸಂರಕ್ಷಣೆ ಮಾಡಲು ಮುಂದಾಗಬೇಕು. ಈ ಒಂದು ವಿಭಾಗದಲ್ಲಿ ಬಂಡವಾಳ ಹೂಡಬಹುದು. ಬಯೋಡಿಗ್ರೇಡಬಲ್ ಉತ್ಪನ್ನ ಅಂತ ಹೇಳ್ತೀವಿ. ಅಂದರೆ ಜೀವ ಜೈವ ರೇಚನೆ ಉತ್ಪನ್ನಗಳು ಅಂತ ಹೇಳ್ತೀವಿ. ಆಮೇಲೆ ಸೋಲಾರ್ ಎನರ್ಜಿ ಸಂಬಂಧಿತ ಉತ್ಪನ್ನಗಳು, ಸೌರಶಕ್ತಿ ಸಂಬಂಧಿತ ಉತ್ಪನ್ನಗಳು, ಮರುಬಳಕೆ ಮಾಡಲಿಕ್ಕೆ ಸಾಧ್ಯವಾಗುವ ಒಂದು ಉತ್ಪನ್ನಗಳನ್ನು ನಾವು ಹೆಚ್ಚು ಹೆಚ್ಚು ಬಳಸಿದಾಗ ಪರಿಸರ ಉಳಿಸ್ಬೋದು ಹಾಗೂ ಬೆಳೆಸ್ಬೋದು. ಪರಿಸರ ಒಂದು ಸ್ನೇಹ ಪರವಾಗಿರ್ತಕ್ಕಂಥ ಉತ್ಪನ್ನಗಳ ಬಗ್ಗೆ ಜನರಿಗೆ ನಾವು ಅರಿವು ಮೂಡಿಸ್ಬೇಕು. ಸರಿಯಾದ ಉತ್ಪಾದನಾ ತಂತ್ರಜ್ಞಾನವನ್ನು ಬಳಸಬೇಕು ಹಾಗೂ ಸರಬರಾಜು ಸರಪಳಿಯ ನಿಯಂತ್ರಣವು ಸಾಧ್ಯವಾಗ್ತದೆ. ನಾಲ್ಕನೇದಾಗಿ, ಸ್ವಾತಂತ್ರ್ಯದೊಂದಿಗೆ ನಾವು ಹಣವನ್ನೂ ಸಹಿತ ಗಳಿಸ್ಬೋದು ಅಂತ ಹೇಳ್ತೀವಿ. ಫ್ರೀಲಾನ್ಸಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ದೊಡ್ಡ ಅವಕಾಶ ಇದೆ. ನೀವು ಒಂದು ಹುದ್ದೆಗೆ ಜೋಡಿಸಿಕೊಳ್ಳದೆ ಸ್ವತಂತ್ರವಾಗಿ ನಿಮ್ಮದೇ ಆದಂತಹ ಒಂದು ಸೇವೆಗಳನ್ನು ಮಾರಾಟ ಮಾಡ್ಬೋದು. ಈ ಒಂದು ಜನಪ್ರಿಯ ಕ್ಷೇತ್ರಗಳು ಯಾವುವು ಅಂತಂದರೆ ಗ್ರಾಫಿಕ್ ಡಿಸೈನ್ ಆಗಿರ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಕಂಟೆಂಟ್ ರೈಟಿಂಗ್ ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು. ಇದಕ್ಕೇನು ಅಂತ ಬರೀ ಖರ್ಚಾಗಲ್ಲ. ಪ್ರಸ್ತುತ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ಪರಿಣಿತಿ ಹೊಂದಿರಬೇಕು ಮತ್ತು ಉತ್ತಮ ಗ್ರಾಹಕರ ಒಂದು ಸಂಪರ್ಕ ಕೌಶಲ್ಯ ನಿಮಗೆ ಗೊತ್ತಿರಬೇಕು, ಫ್ರೀಲಾನ್ಸಿಂಗ್ ಪ್ಲ್ಯಾಟ್ಫಾರ್ಮ್ಗಳು ನಿಮಗೆ ಗೊತ್ತಿರಬೇಕು. ಐದನೇದಾಗಿ ಆರೋಗ್ಯ ಮತ್ತು ವ್ಯಾಯಾಮ, ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಬಿಸ್ನೆಸ್. ಆರೋಗ್ಯವೇ ನಮ್ಮ ಅತೀವ ಅಗತ್ಯ, ಅದರಿಂದಲೇ ಉತ್ತಮ ಭವಿಷ್ಯ ಅಂತ ಹೇಳ್ತಾರೆ. ಜನರು ಆರೋಗ್ಯದ ಕಡೆಗೆ ಹೆಚ್ಚೆಚ್ಚು ಗಮನ ಕೊಡಬೇಕು. ಈ ತಲೆವರೆಗೂ ವ್ಯಾಯಾಮ ಕೇಂದ್ರಗಳು ಮತ್ತು ಆನ್ಲೈನ್ ಫಿಟ್ನೆಸ್ ತರಗತಿಗಳು ಯಶಸ್ಸನ್ನು ತುಂಬ ತಂದುಕೊಡ್ತವೆ. ಕೆಲವು ಉತ್ತಮ ಆಯ್ಕೆಗಳು ಕೂಡ ಆಗಿದ್ದಾವೆ. ಯೋಗ ಮತ್ತು ಧ್ಯಾನ ತರಗತಿಗಳು ಮತ್ತು ವೈಯಕ್ತಿಕ ಫಿಟ್ನೆಸ್ ಕೋಚಿಂಗ್ ಮತ್ತು ಪೌಷ್ಟಿಕ ಆಹಾರದ ಒಂದು ಮಾರಾಟವನ್ನು ಮಾಡ್ತಕ್ಕಂಥದ್ದು, ಇವುಗಳು ಅಗತ್ಯವಾದಂತಹ ಒಂದು ಒಳ್ಳೆ ನಮಗೆ ಇಂಪ್ರೂವ್ಮೆಂಟ್ನ ತಂದುಕೊಡ್ತವೆ. ಈಗಿನ ಕಾಲದಲ್ಲಿ ಆರೋಗ್ಯ ಅಂತಕ್ಕಂಥದ್ದು ತುಂಬ ಅವಶ್ಯಕತೆ ಇದೆ ಗ್ರಾಹಕರೇ. ಆರೋಗ್ಯ ಮತ್ತು ಫಿಟ್ನೆಸ್ ಒಂದು ತಜ್ಞರ ಸಲಹೆ ನಿಮಗೆ ತಗೊಂಡ್ರೆ ಇದು ಒಂದು ಒಳ್ಳೆಯ ಒಂದು ಬಿಸ್ನೆಸ್ ಅಂತ ಹೇಳ್ತೀನಿ. ಮತ್ತು ಗ್ರಾಹಕರ ಅಗತ್ಯವನ್ನೇ ಪ್ರಮುಖವಾಗಿ ಪರಿಗಣಿಸುವಂತಹ ಒಂದು ಸೇವೆಯನ್ನು ಕೊಡಬೇಕು. ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಬಳಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಮತ್ತು ಆರನೇದಾಗಿ ಡಿಜಿಟಲ್ ಕೋರ್ಸ್ಗಳು ಹಾಗೂ e learning, online courses and e learning. ಜ್ಞಾನ ಹಂಚುವವರು ಸದಾ ಬೆಳೆಯುತ್ತಾರೆ ಅಂತ ಎಲ್ಲರೂ ಕೇಳಿದ್ದೀರಾ. ಹೊಸ ಜನರು ಹೊಸ ಕೌಶಲ್ಯ ಕಲೀಲಿಕ್ಕೆ ಇ ಲರ್ನಿಂಗ್ ವೇದಿಕೆಗಳನ್ನೇ ಬಳಸ್ತಿದ್ದಾರೆ. ನೀವು ನಿಮ್ಮ ಕ್ಷೇತ್ರದ ಪರಿಣಿತರಾಗಿದ್ದರೆ ಡಿಜಿಟಲ್ ಕೋರ್ಸ್ಗಳನ್ನು ಲೋಡ್ ಮಾಡ್ಕೊಳ್ಳಿ. ಕೋಡಿಂಗ್ ಮತ್ತು ತಂತ್ರಜ್ಞಾನದ ಒಂದು ಕೋರ್ಸ್ಗಳನ್ನು ಪ್ರಾರಂಭಿಸಿ, ಭಾಷಾ ತರಗತಿಗಳನ್ನು ಪ್ರಾರಂಭಿಸಿ, ಲೀಡರ್ಶಿಪ್ ಹಾಗೂ ವೈಯಕ್ತಿಕ ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ. ಇದಕ್ಕೇನು ಅಗತ್ಯ ಬೇಕಾಗಿರ್ತಕ್ಕಂತಹ ಸಾಮಗ್ರಿ ಏನಪ್ಪ ಅಂತಂದರೆ, ನೀವು ಒಂದು ಕೋರ್ಸ್ ಮಾಡಲಿಕ್ಕೆ ಸರಿಯಾದ ತಂತ್ರಜ್ಞಾನ ಗೊತ್ತಿರಬೇಕು, ಸೂಕ್ತವಾದ ವಿಡಿಯೋ ಆಡಿಯೋ ಗುಣಮಟ್ಟ ಮತ್ತು ಮಾರ್ಕೆಟಿಂಗ್ ತಂತ್ರಜ್ಞಾನ ನಿಮಗೆ ಗೊತ್ತಿರಬೇಕು.
ಏಳನೇದಾಗಿ ಸ್ಥಳೀಯ ಸೇವಾ ಆಧಾರಿತ ಉದ್ಯಮ ಅಂತ ಹೇಳ್ತೀವಿ, ಲೋಕಲ್ ಸರ್ವಿಸ್ ಬೇಸ್ಡ್ ಬಿಸ್ನೆಸ್ ಅಂತ ಕರೀತಾರೆ. ಸಮುದಾಯದೊಂದಿಗೆ ಬೆಳೆಯುವ ಬಿಸ್ನೆಸ್ ಎಂದು ಸ್ಥಿರವಾಗಿರುತ್ತದೆ ಅಂತ ಹೇಳ್ತಾರೆ. ಸೇವಾ ಆಧಾರಿತ ಉದ್ಯಮಗಳು ಯಾವಾಗಲೂ ತುಂಬ ಜನಪ್ರಿಯವಾಗಿರ್ತವೆ. ಕೆಲವೊಂದು ಉತ್ತಮ ಸ್ಥಳೀಯ ಉದ್ಯಮ ಆಯ್ಕೆಗಳು ಯಾವಪ್ಪ ಅಂತಂದರೆ home cleaning and deep cleaning ಸೇವೆಗಳು, ಪ್ಲಂಬಿಂಗ್ ಆ್ಯಂಡ್ ಎಲೆಕ್ಟ್ರಿಕ್ ಸೇವೆಗಳು, ಪರ್ಸನಲ್ ಟ್ಯೂಟರಿಂಗ್ ಮತ್ತು ಓದುಗ ಸುಮಾರ ಸೇವೆಗಳು. ಮತ್ತು ಅಗತ್ಯ ಸಾಮಗ್ರಿಗಳು ಇವಕ್ಕೆ ಏನು ಬೇಕಪ್ಪ ಅಂತಂದರೆ ಸ್ಥಳೀಯ ಜನಸಂಖ್ಯೆಯ ಅವಶ್ಯಕತೆಗಳ ಬಗ್ಗೆ ತಿಳ್ಕೊಂಡಿರಬೇಕು, ವೃತ್ತಿಪರ ಸೇವೆ ನೀಡಲಿಕ್ಕೆ ತಂತ್ರಜ್ಞಾನ ಹೇಗೆ ಬಳಸಬೇಕು ಅನ್ನೋದು ಗೊತ್ತಿರಬೇಕು, ಗ್ರಾಹಕರ ಒಂದು ಸೇವೆ ಕೂಡ ತಿಳಿದಿರಬೇಕು. ಯಶಸ್ಸು ನಮ್ಮ ಪ್ರಯತ್ನ ಮತ್ತು ತಾಳ್ಮೆ ಮೇಲೆ ಅವಲಂಬಿತವಾಗಿರುತ್ತದೆ. ಭರವಸೆಯಿಂದ ಕೆಲಸ ಮಾಡಿರಿ, ನಿರಂತರವಾಗಿ ಕಲೀರಿ, ನಿಮ್ಮ ಉದ್ಯಮಗಳನ್ನು ಶ್ರೇಷ್ಠಗೊಳಿಸಿ. 2025ರಲ್ಲಿ ಉದ್ಯಮ ಆರಂಭಿಸಲಿಕ್ಕೆ ಈ ಒಂದೆಲ್ಲ ಯಾವ್ಯಾವ ರೀತಿಯ ಅವಕಾಶಗಳು ನಿಮಗೆ ದೊರೀತವೆ ಯಾವ ಅಂತ ಒಂದು ಚಿತ್ರಣವನ್ನು ನಾನಿವಾಗ ಕೊಟ್ಟೆ. ಮತ್ತು ವೀಕ್ಷಕರೇ, ಇವಾಗ ಸಾಮಾಜಿಕ ಮಾಧ್ಯಮ ಅಂದರೆ ಸೋಷಿಯಲ್ ಮಾರ್ಕೆಟಿಂಗ್ ತುಂಬ ನಡೀತಾ ಇದೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಮತ್ತು ಟ್ವಿಟರ್ ಆಗಿರ್ಬೋದು, ಇವುಗಳನ್ನು ಬಳಸ್ಕೊಂಡು ಬ್ರ್ಯಾಂಡ್ ನಿರ್ಮಾಣ ಮಾಡ್ತಾ ಇದ್ದಾರೆ. ವೈರಲ್ ಕಂಟೆಂಟ್ ಹಾಗೂ ಇನ್ನಿತರ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಕಾಣ್ಬೋದು. ಈಗಿನ ಒಂದು ಡಿಜಿಟಲ್ ಯುಗದಲ್ಲಿ ಗ್ರಾಹಕರಿಗೆ ತಲುಪಲು ಡಿಜಿಟಲ್ ಮಾರ್ಕೆಟಿಂಗ್ ತುಂಬ ಅಗತ್ಯ. ಸಾಮಾಜಿಕ ಮಾಧ್ಯಮ, SEO ಮತ್ತು ಇಮೇಲ್ ಮಾರ್ಕೆಟಿಂಗ್ ಈ ಥರ ಒಂದು ಅವಕಾಶಗಳನ್ನು ಬಳಸ್ಕೋಬೇಕು. SEO ಅಂತಂದರೆ ಏನು ಅಂತ ಕೇಳ್ತೀರಾ? ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂತ ಕರೀತಾರೆ. ನಿಮ್ಮ ವೆಬ್ಸೈಟ್ ಗೂಗಲ್ ಸರ್ಚ್ನಲ್ಲಿ ಮಾಡಬೇಕಂತಹ ಒಂದು ತಂತ್ರಜ್ಞಾನ. ಬ್ಲಾಗ್ ಬರಿಬೋದು, writing, keywords, research and link building. ಮತ್ತು ಕಂಟೆಂಟ್ ಮಾರ್ಕೆಟಿಂಗ್ ಅಂತ ಇನ್ನೊಂದು ಕರೀತಾರೆ. ಯೂಟ್ಯೂಬಲ್ಲಿ ಬ್ಲಾಗ್ಸು ಆ್ಯಂಡ್ ಪಾಡ್ಕ್ಯಾಸ್ಟ್ ಮೂಲಕ ನಿಮ್ಮ ಒಂದು ಸೇವೆಗಳನ್ನು ಪ್ರಚಾರ ಮಾಡಲಿಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿ ಯೂಸ್ ಮಾಡ್ಬೋದು. ಮತ್ತು ಸ್ಟಾರ್ಟಪ್ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಅಂತ ಹೇಳ್ತಾರೆ. ಅಂದರೆ ಸ್ಟಾರ್ಟಪ್ ವಿತ್ತೀಯ ಯೋಜನೆ ಅಂತ ಕರೀತಾರೆ. ಹಣವನ್ನು ವೃತ್ತಿಪರವಾಗಿ ನಿರ್ವಹಿಸಿದರೆ ನೀವು ತುಂಬ ಯಶಸ್ಸನ್ನು ಕಾಣ್ತೀರಾ, ನಿಮ್ಮ ವ್ಯವಹಾರ ಚುರುಕಾಗ್ತದೆ. ಹಣಕಾಸಿನ ನಿರ್ವಹಣೆ ತುಂಬ ಅಗತ್ಯವಾಗಿ ಬೇಕು. ಇನ್ವೆಸ್ಟರ್ಸ್ ಆ್ಯಂಡ್ ಫೌಂಡಿಂಗ್ ಅಂತ ಹೇಳ್ತಾರೆ, ಅಂದರೆ ನಿವೇಶಕರು ಮತ್ತು ಅನುದಾನ. Startup funding, angel investors and crowd funding ಆಯ್ಕೆ ಅಂತ ಕರಿತೀವಿ. ಹಣದ ನಿಯಂತ್ರಣ, ಆದಾಯ ಮತ್ತು ಖರ್ಚನ್ನು ಸರಿಯಾಗಿ ನಿರ್ವಹಿಸಬೇಕು. ಪ್ರಾರಂಭಿಕ ಹಂತದಲ್ಲಿ ಅನಗತ್ಯ ಖರ್ಚನ್ನು ತಪ್ಪಿಸಬೇಕು. ಪ್ಲ್ಯಾನ್ ಮಾಡ್ಕೋಬೇಕು. ನಾವೇನಾದರೂ ಮಾಡಿದರೆ ಪ್ಲ್ಯಾನಿಂಗ್ ಮತ್ತು ಬಜೆಟಿಂಗ್ ಅಂತ ಕರಿತೀವಿ.
ಮೊದಲ ಒಂದು 6 ತಿಂಗಳ ಒಂದು ಯೋಜನೆ ಹಾಕೋಬೇಕು, ಅಂದರೆ ಪ್ಲ್ಯಾನಿಂಗ್ಸ್ ಮಾಡ್ಕೋಬೇಕು. ಅಂದರೆ ನಮ್ಮ ಬಿಸ್ನೆಸ್ ಗ್ರೋತ್ ಆಗ್ತಂಗೆ ಆಗ್ತಂಗೆ ಹೊಸ ಹೊಸ ಬಜೆಟ್ ನಿರ್ಧಾರನ ತೆಗೆದುಕೊಳ್ತಾ ಹೋಗಬೇಕು. ಅಂಡರ್ಸ್ಟ್ಯಾಂಡಿಂಗ್ your customers, ಗ್ರಾಹಕರನ್ನು ಅರಿತುಕೊಳ್ಬೇಕು. ಗ್ರಾಹಕರಿಗೆ ಬೇಕಾದದನ್ನು ನೀಡಿದರೆ ನಿಮ್ಮ ವ್ಯಾಪಾರ ತುಂಬ ಪ್ರಭಾವಶಾಲಿಯಾಗಿ ಹೊರಹೊಮ್ಮುತ್ತದೆ. ನಿಮ್ಮ ವ್ಯವಹಾರ ಯಶಸ್ವಿ ಆಗಬೇಕಂದ್ರೆ ಗ್ರಾಹಕರ ಅಗತ್ಯಗಳನ್ನು ಮನಗಂಡು ಅವರಿಗೆ ತೃಪ್ತಿಗೆ ಕೆಲಸ ಮಾಡೋದು ತುಂಬ ಮುಖ್ಯವಾಗ್ತದೆ. ಗ್ರಾಹಕರ ಅಭಿಪ್ರಾಯ ನೇರ ಒಂದು ಪ್ರಕ್ರಿಯೆ ನಡೆಸಲು ಸರ್ವೆ ಮತ್ತು ರಿವ್ಯೂಸನ್ನು ಬಳಸೋದು ಉತ್ತಮ. ಮತ್ತು ಎನ್ಹ್ಯಾನ್ಸಿಂಗ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ, ಅನುಭವವನ್ನು ಸುಧಾರಿಸುವುದು, ಉತ್ತಮ ಗುಣಮಟ್ಟದ ಒಂದು ಸೇವೆ ನೀಡಬೇಕು, ಗ್ರಾಹಕರಿಗೆ ಶೀಘ್ರವಾಗಿ ಪ್ರತಿಕ್ರಿಯೆ ನೀಡುವುದು. ಮತ್ತು ಎಕ್ಸ್ಕ್ಲೂಸಿವ್ ಆಫರ್ಸ್, ವಿಶೇಷ ಕೊಡುಗೆಗಳನ್ನು ನೀಡಬೇಕು. ಗ್ರಾಹಕರನ್ನು ಉಳಿಸ್ಕೊಳ್ಳಿಕ್ಕೆ ಒಂದು ಆಫರ್ ನೀಡೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಮತ್ತು ತಂತ್ರಜ್ಞಾನ ಬಳಸುವುದು, ಹೊಸ ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡ್ರೆ ನಿಮ್ಮ ಉದ್ಯಮ ವೇಗವಾಗಿ ಬೆಳೀತದೆ. 2025ರಲ್ಲಿ ಉದ್ಯಮಗಳಲ್ಲಿ ಒಂದು ತಂತ್ರಜ್ಞಾನ ತುಂಬ ಮುಖ್ಯ ಪಾತ್ರ ವಹಿಸ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಕ್ಲೌಡ್ ಕಂಪ್ಯೂಟಿಂಗ್ ಆಗಿರ್ಬೋದು, ಬ್ಲ್ಯಾಕ್ ಚೈನ್ ಆ್ಯಂಡ್ ಕ್ರಿಪ್ಟೋ ಅಂತ ಹೇಳ್ತೀವಿ. ಮತ್ತು ವೃತ್ತಿಪರ ಬಲವರ್ಧನೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಬಲಶಾಲಿ ಸಂಪರ್ಕಗಳು ಹಾಗೂ ಒಳ್ಳೆಯ ಒಂದು ನೆಟ್ವರ್ಕ್ ಯಶಸ್ಸಿನ ಬೀಗದ್ವಾರ ಅಂತ ಕರಿತೀವಿ. ವ್ಯಾಪಾರ ಬೆಳೆಯಲು ಉತ್ತಮ ಸಂಪರ್ಕಗಳು ಕೂಡ ಅಗತ್ಯವಾಗಿವೆ. ಬಿಸ್ನೆಸ್ ಕಾನ್ಫರೆನ್ಸಸ್ ಆ್ಯಂಡ್ ಇವೆಂಟ್ಸ್ ಅಂದರೆ ಉದ್ಯಮಿಗಳೊಂದಿಗೆ ಸಂಪರ್ಕ ಸಾಧಿಸಲಿಕ್ಕೆ ವೇದಿಕೆಗಳನ್ನು ಕಲ್ಪಿಸಿಕೊಡ್ಬೇಕು. ಮತ್ತು ಲಿಂಕ್ಡ್ಇನ್ ನೆಟ್ವರ್ಕಿಂಗ್ ಅಂತ ಕರೀತಾರೆ. ಲಿಂಕ್ಡ್ಇನ್ ನೆಟ್ವರ್ಕ್ ಅಂತಂದರೆ ಉದ್ಯಮ ಪ್ರೋತ್ಸಾಹಿಸಲು, ಗ್ರಾಹಕರನ್ನು ಆಕರ್ಷಿಸಲು ಇದನ್ನ ಬಳಸ್ತಾರೆ. ಸಹಯೋಗ ಮತ್ತು ಪಾರ್ಟ್ನರ್ಶಿಪ್ಗಳು, ಸಂಬಂಧಿತ ಕ್ಷೇತ್ರದೊಡನೆ ಸಹಭಾಗಿತ್ವ ಮಾಡಿಕೊಂಡು ವ್ಯವಹಾರ ಮಾಡಿದರೆ ವ್ಯವಹಾರ ತುಂಬ ವೃದ್ಧಿ ಆಗ್ತದೆ. 2025ರಲ್ಲಿ ಒಂದು ಉದ್ಯಮ ನಡೆಸಲಿಕ್ಕೆ ಬೇಕಾದಂತಹ ಬೇಸಿಕ್ ತತ್ವ ಏನಪ್ಪ ಅಂತಂದರೆ, ಮೊದಲು ನಮಗೆ ಉದ್ಯಮ ಮಾಡೋದೊಂದು ಆಶೆ ಇರಬೇಕು, ಅಭ್ಯಾಸ ಮಾಡಬೇಕು ಮತ್ತು ಶಿಸ್ತು. ಶಿಸ್ತು ಇಲ್ಲದೆ ಯಾವುದೇ ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಶಸ್ವಿ ಆಗಲಿಕ್ಕೂ ಸಾಧ್ಯ ಇಲ್ಲ. ಮತ್ತು ಅವರಿಗೆ ಸತತ ಕಲಿಕೆ ಅಂತ ಹೇಳ್ತಾರೆ. ಉದ್ಯಮದಲ್ಲಿ ಬೆಳಿಲಿಕ್ಕೆ ಒಂದು ಹೊಸ ಹೊಸ ತಂತ್ರಜ್ಞಾನ, ಮಾರುಕಟ್ಟೆ ಪ್ರವೃತ್ತಿಯನ್ನು ನಾವು ಸತತವಾಗಿ ಕಲ್ತ್ಕೊಂಡು ತಿಳ್ಕೋಬೇಕು. ಮತ್ತು ಸಹಾನುಭೂತಿ ಮಾರ್ಕೆಟಿಂಗ್ ಅಂತ ಹೇಳ್ತೀವಿ. ಗ್ರಾಹಕರ ಅಗತ್ಯತೆಗಳ ಬಗ್ಗೆ ಕಾಳಜಿ ವಹಿಸಿ ಒಂದು ಒಳ್ಳೆ ನಡವಳಿಕೆ ಇಟ್ಕೋಬೇಕು. ಮತ್ತು ನಿರ್ವಹಣಾ ತಂತ್ರಗಳು, ಹಣಕಾಸು, ಮಾರುಕಟ್ಟೆ, ಮಾರಾಟ ಹಾಗೂ ಎಲ್ಲವನ್ನ ಒಂದು ಸಮತೋಲನದಿಂದ ನೋಡ್ಕೋಬೇಕು. ತಾಳ್ಮೆ ಮತ್ತು ಶ್ರಮ, ಯಶಸ್ಸು ತಕ್ಷಣ ಸಿಗೋದಿಲ್ಲ. ನಿರಂತರವಾಗಿ ಶ್ರಮ ಮತ್ತು ತಾಳ್ಮೆಯನ್ನು ಇಟ್ಕೊಂಡ್ರೆ ಯಶಸ್ಸು ಸಿಗ್ತದೆ.
ಈ ಒಂದು 2025ರಲ್ಲಿ ಯಶಸ್ವಿಯಾಗಿ ಉದ್ಯಮ ನಡೆಸಲಿಕ್ಕೆ ಸರಿಯಾದ ಯೋಜನೆ, ತಂತ್ರಜ್ಞಾನ, ಗ್ರಾಹಕ ಕೇಂದ್ರೀಕೃತ ಸೇವೆ ಮತ್ತು ತಾಳ್ಮೆ ಅಗತ್ಯ. ಪ್ರಾರಂಭಿಸುವಂತಹ ಮೊದಲು ಸಂಪೂರ್ಣ ಒಂದು ಅಧ್ಯಯನ ಮಾಡಬೇಕು. ನಿಮ್ಮ ಬಲಹೀನತೆ ಮತ್ತು ಶಕ್ತಿಯನ್ನು ಅರ್ಥ ಮಾಡ್ಕೋಬೇಕು. ಸತತವಾಗಿ ಸತತ ಕಲಿಕೆಯನ್ನು ಹೊಂದಿರಬೇಕು. ಉದ್ಯಮದಲ್ಲಿ ಬೆಳೀಲಿಕ್ಕೆ ಹೊಸ ತಂತ್ರಜ್ಞಾನ ಹಾಗೂ ಮಾರುಕಟ್ಟೆ ಪ್ರವೃತ್ತಿ ತಿಳ್ಕೊಂಡಿರಬೇಕು. ಸಹಾನುಭೂತಿ ಹಾಗೂ ಮಾರ್ಕೆಟಿಂಗ್, ಗ್ರಾಹಕರ ಅಗತ್ಯಗಳ ಬಗ್ಗೆ ಕಾಳಜಿಯುತವಾಗಿ ನಡವಳಿಕೆ ಇರಬೇಕು. ನಿರ್ವಹಣಾ ತಂತ್ರಜ್ಞಾನಗಳನ್ನು ತಿಳ್ಕೊಂಡಿರಬೇಕು. ಹಣಕಾಸು ಮತ್ತು ಮಾರುಕಟ್ಟೆ ಹಾಗೂ ಮಾರಾಟ ಎಲ್ಲವನ್ನ ಸಮತೋಲನ ದೃಷ್ಟಿಯಿಂದ ನೋಡಬೇಕು. ತಾಳ್ಮೆ ಇರಬೇಕು ಹಾಗೂ ಶ್ರಮ ವಹಿಸಬೇಕು. ಯಶಸ್ಸು ತಕ್ಷಣ ಸಿಗಲ್ಲ, ನಿರಂತರವಾಗಿ ಶ್ರಮ ವಹಿಸಬೇಕು ಮತ್ತು ತಾಳ್ಮೆ ಇಟ್ಕೊಂಡಿರಬೇಕು. 2025ರಲ್ಲಿ ಯಶಸ್ವಿಯಾಗಿ ಒಂದು ಉದ್ಯಮ ನಡೆಸಲಿಕ್ಕೆ ಸರಿಯಾದ ಯೋಜನೆ, ತಂತ್ರಜ್ಞಾನ ಬಳಕೆ, ಗ್ರಾಹಕ ಕೇಂದ್ರೀಕೃತ ಸೇವೆ ಮತ್ತು ತಾಳ್ಮೆ ತುಂಬ ಅಗತ್ಯವಾಗಿದೆ. ಪ್ರಾರಂಭಿಸತಕ್ಕಂತಹ ಒಂದು ಮೊದಲು ಸಂಪೂರ್ಣ ಅಧ್ಯಯನ ಮಾಡಿಕೊಂಡು ನಿಮ್ಮ ಒಂದು ಸ್ಟ್ರೆಂತ್ ಆ್ಯಂಡ್ ವೀಕನ್ನು ತಿಳ್ಕೊಂಡಿರಬೇಕು. ಯಶಸ್ಸು ಹಾದಿಯಲ್ಲಿ ಸಿಗ್ತದೆ, ಗುರಿಯಲ್ಲಲ್ಲ. ಪ್ರಯತ್ನಗಳನ್ನು ಮುಂದುವರಿಸಿ ನಿಮಗೆ ಸಿಗ್ತಕ್ಕಂತಹ ಒಂದು ಅವಕಾಶಗಳನ್ನು ಬಳಸಿಕೊಳ್ಳಿ. ಇದಾಗಿತ್ತು 2025ರ ಒಂದು ಒಳ್ಳೆಯ ಬಿಸ್ನೆಸ್ ಟೆಕ್ನಿಕ್ಸ್ ಅಂತ ಹೇಳ್ತೀನಿ. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.